ಪ್ರಾಥಮಿಕ ಆರೋಗ್ಯ ಕೇಂದ್ರ ತೇರದಾಳ, ನಾವು ಹಾಗೂ ನೀಲಕಂಠೇಶ್ವರ ಅನುದಾನಿತ ಶಿಕ್ಷಣ ಸಂಸ್ಥೆ ತೇರದಾಳ ಇವರ ಸಂಯುಕ್ತ ಆಶ್ರಯದಲ್ಲಿ ಡೆಂಗ್ಯೂ ರೋಗದ ಬಗ್ಗೆ ಜಾಗೃತಿ ಅರಿವು ಕಾರ್ಯಕ್ರಮವನ್ನು ನಾವು ತೇರ್ದಾಳದಲ್ಲಿ ಇಂದು ಹಮ್ಮಿಕೊಂಡಿದ್ದೇವೆ. ಡೆಂಗ್ಯೂ ರೋಗದ ಲಕ್ಷಣಗಳು ಮತ್ತು ಅದರ ಲಕ್ಷಣಗಳೇನು, ಅದು ಹೇಗೆ ಬರುತ್ತೆ ಮತ್ತು ಒಬ್ಬರಿಂದ ಒಬ್ಬರಿಗೆ ಹೇಗೆ ಹರಡುತ್ತೆ ಮತ್ತು ಅದರ ನಿಯಂತ್ರಣ ವನ್ನು ನಾವು ಹೇಗೆ ಮಾಡಬೇಕೆಂಬುದನ್ನು ಇಲ್ಲಿ ಮಹಾವೀರ್ ಸರ್ಕಲ್ದ ಜನರಲ್ಲಿ ನಾವು ಜಾಗೃತಿ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಡೆಂಗ್ಯೂ ರೋಗದ ಲಕ್ಷಣಗಳು ಏನೇನೆಂದರೆ, ಪದೇ ಪದೇ ಬಿಟ್ಟು ಬಿಟ್ಟು ಜ್ವರ ಬರುವುದು ಮತ್ತು ಸಂದುಗಳಲ್ಲಿ ನೋವು, ಮೈಮೇಲೆ ಗಂಧೆಗಳು ಏಳುವುದು, ಕಣ್ಣಿನ ಹಿಂದುಗಡೆ ನೋವು ಮತ್ತು ಇದೇ ವಿಪರೀತಕ್ಕೆ ಹೋದರೆ ಮನುಷ್ಯ ಪ್ರಜ್ಞಾಹೀನ ಸ್ಥಿತಿಯೊಳಗೆ ಹೋಗ್ತಾನ. ಅದಕ್ಕೆ ದಯವಿಟ್ಟು ಎಲ್ಲರೂ ಡೆಂಗ್ಯೂ ರೋಗದ ಬಗ್ಗೆ ತಿಳ್ಕೊಳ್ರಿ ಮತ್ತು ಡೆಂಗ್ಯೂ ರೋಗ ಬರಬಾರದಂತೆ ನಾವು ಏನೇನು ಕ್ರಮ ಕೈಗೊಳ್ಳಬೇಕೆಂದ್ರೆ, ನಾವು ಸೊಳ್ಳೆಗಳ ಉತ್ಪತ್ತಿ ತಾಣಗಳನ್ನು ನಾಶ ಮಾಡಬೇಕು. ಸೊಳ್ಳೆಗಳು ಹೇಗೆ ಉತ್ಪತ್ತಿಯಾಗುತ್ತವೆ ಅಂದ್ರೆ, ನಮ್ಮ ಪರಿಸರವನ್ನು ನಾವು ಸ್ವಚ್ಛವಾಗಿ ಇಟ್ಟುಕೊಳ್ಳದಿದ್ದರೆ, ತೆಂಗಿನ ಚಿಪ್ಪು, ಟೈರ್ ಮತ್ತು ಒಡೆದ ಮಡಿಕೆ ಚೂರು ಮತ್ತು ಒಡೆದ ಪ್ಲಾಸ್ಟಿಕ್ ಬಕೆಟ್, ಕೊಡ ಇಂಥವುಗಳಲ್ಲಿ ಮಳೆ ಬಿಟ್ಟು ಬಿಟ್ಟು ಬರುತ್ತಿರುವುದರಿಂದ ಅದರಲ್ಲಿ ನೀರು ನಿಂತು ಅದರಲ್ಲಿ ಸೊಳ್ಳೆಗಳು ಮೊಟ್ಟೆಗಳನ್ನಿಟ್ಟು ಅವೇ ಲಾರ್ವಾ ಪ್ಯೂಪ ಆಗಿ ಸೊಳ್ಳೆಗಳಾಗಿ ಹಾರಿ ಹೋಗುತ್ತವೆ. ಅವು ಬಂದು ನಮಗೆ ಕಚ್ಚಿ ಇಡೀ ಡೆಂಗ್ಯೂ ರೋಗ ಹರಡುತ್ತದೆ. ಮತ್ತು ಮನೆಯಲ್ಲಿ ನಾವು ನೀರನ್ನು ಸಂಗ್ರಹ ಮಾಡುವಂತ ಸಿಮೆಂಟ್ ತೊಟ್ಟಿ ಆಗಿರ್ಬೋದು, ಬ್ಯಾರೆಲ್ ಆಗಿರ್ಬೋದು, ಇವುಗಳನ್ನು ನಾವು ವಾರಕ್ಕೆ 2 ಸಾರಿ ಆದರೂ ತೊಳೆದು ಅದನ್ನು ಸ್ವಚ್ಛಗೊಳಿಸಬೇಕು. ಅದರಲ್ಲಿ ಕೂಡ ಸೊಳ್ಳೆಗಳು ಮೊಟ್ಟೆಗಳನ್ನಿಟ್ಟು ಅವೇ ಮರಿಗಳಾಗಿ ಸೊಳ್ಳೆಗಳು ಉತ್ಪತ್ತಿಯಾಗುತ್ತವೆ. ಅದರಿಂದ ದಯವಿಟ್ಟು ಎಲ್ಲರೂ ಮನೆ ಒಳಾಂಗಣ ಮತ್ತು ಹೊರಾಂಗಣ ಸ್ವಚ್ಛತೆಯನ್ನು ಕಾಯ್ದುಕೊಂಡು ಡೆಂಗ್ಯೂ ರೋಗ ಬರದ ಹಾಗೆ ಎಲ್ಲರೂ ಮುನ್ನೆಚ್ಚರಿಕಾ ಕ್ರಮಗಳನ್ನು ನಿರ್ವಹಿಸಬೇಕು.